ಹಾಯ್, ನಮಸ್ಕಾರ, welcome back to my YouTube channel. ನಾವಿವತ್ತು ಮಾಡ್ತಾ ಇದ್ದೇವೆ ಚಿಕನ್ ದಮ್ ಬಿರಿಯಾನಿ. ಸೊ ಹೇಗೆ ಮಾಡೋದು ಅಂತ ಹೇಳ್ತೇನೆ. ಫಸ್ಟ್ ಹಾಫ್ ಕೆಜಿ ಚಿಕನ್ ತಗೊಳ್ಳಿ, ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು, ಮತ್ತು ಒಂದು 5ರಿಂದ 6 ಹಸಿಮೆಣಸಿನಕಾಯಿ, ಮತ್ತು ಇದು ಗರಂ ಮಸಾಲ ಐಟಮ್ಸ್, ಲವಂಗ, ಚಕ್ಕೆ, ಫ್ಲವರ್, ಏಲಕ್ಕಿ, ಮತ್ತು ಬಿರಿಯಾನಿಗೆ ಯೂಸ್ ಮಾಡ್ತಾರಲ್ಲ ಅದೊಂದು, ಮತ್ತು ಪೆಪ್ಪರ್. ಅದಾದಮೇಲೆ ಚಿಕನನ್ನು ಒಟ್ಟಿಗೆ ಇದನ್ನೆಲ್ಲ ಮಿಕ್ಸ್ ಮಾಡಬೇಕು. ಸೊ ಫಸ್ಟಿಗೆ ಹಸಿಮೆಣಸಿನಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು, ಮತ್ತು ನಾವು ಗರಂ ಮಸಾಲೆ ಅಂತ ತೋರಿಸಿದ್ವಿ ಅದನ್ನೆಲ್ಲ ಆ್ಯಡ್ ಮಾಡ್ಕೊಳ್ಳಿ ಇದಕ್ಕೆ. ಅಂದರೆ ಚಕ್ಕೆ, ಲವಂಗ, ಫ್ಲವರ್ ಎಲ್ಲ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಬಿರಿಯಾನಿ ಮಸಾಲ ಆ್ಯಡ್ ಮಾಡಿ, ಒಂದು ಪ್ಯಾಕೆಟ್ ಆ್ಯಡ್ ಮಾಡಿ. ನಾನು ಒಂದು ಪ್ಯಾಕೆಟ್ ಆ್ಯಡ್ ಮಾಡಿದೆ, ನಿಮಗೆ ರೆಡಿಮೇಡ್ ಸಿಗ್ತದಲ್ಲ ಅದು. ಮತ್ತು ಸ್ವಲ್ಪ ಕೊತ್ತಂಬರಿ ಹುಡಿ ಸಿಗ್ತದಲ್ಲ ಅದು, ಅದು ಒಂದು ಸ್ಪೂನಷ್ಟು, 1-1.5 ಸ್ಪೂನ್. ನಿಮಗೆ ಮಸಾಲದ ಮೇಲೆ ಡಿಪೆಂಡ್, ನಿಮಗೆ ಮಸಾಲೆ ಜಾಸ್ತಿ ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕಿ. ಇದು ಗರಂ ಮಸಾಲ. ಮತ್ತು ಸ್ವಲ್ಪ ಅರಶಿನ ಹಾಕಿ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅಂತ ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗ್ತದಲ್ಲ ನೀವು ಎಷ್ಟು ಮಾಡ್ತೀರಾ ಅಂತ. ಈಗ ನಾನು ಇದೆಲ್ಲ ಅಂದಾಜಿಗೆ 1-1.5 ಸ್ಪೂನ್ ಅಷ್ಟೇ ಹಾಕಿರೋದು, ಅದಕ್ಕಿಂತ ಜಾಸ್ತಿ ಹಾಕಲಿಲ್ಲ. ಬಿರಿಯಾನಿ ಮಸಾಲ ಮಾತ್ರ ಜಾಸ್ತಿ ಹಾಕಿದ್ದೇನೆ. ಸೊ ಇದು ಜೀರಿಗೆ ಹುಡಿ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೇನೆ, ಮತ್ತು ಮೊಸರು, ಇದು ಮೇಯ್ನ್ ಮೊಸರು ಹಾಕಿ, ಮತ್ತು ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊಳ್ಳಿ, ರುಚಿಗೆ ಎಷ್ಟು ಬೇಕು, ನೀವೆಷ್ಟು ಚಿಕನ್ ತಗೊಂಡಿದ್ದೀರಾ ಅದರ ಮೇಲೆ ಡಿಪೆಂಡ್. ಯಾಕಂದರೆ ಮತ್ತೆ ನಿಮಗೆ ರೈಸಿಗೆ ಸಹ ಆ್ಯಡ್ ಮಾಡಲಿಕ್ಕುಂಟು. ಬೇಕಾದರೆ ನಿಮಗೆ ಇದರಲ್ಲಿ ಸ್ವಲ್ಪ ಏನಾದರೂ ಚಪ್ಪೆ ಅಂತ ಫೀಲ್ ಆದರೆ ಮತ್ತೆ ಮಸಾಲೆಗೆ ಎಕ್ಸ್ಟ್ರಾ ಆ್ಯಡ್ ಮಾಡ್ಬೋದು. ಮತ್ತು ಸ್ವಲ್ಪ ಲಿಂಬು ಆ್ಯಡ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ನನಗೆ ಮಿಕ್ಸ್ ಮಾಡಲಿಕ್ಕೆ ಆ ಪಾತ್ರೆ ಅಡ್ಜಸ್ಟ್ ಆಗಲಿಲ್ಲ, ಸೊ ನಾನು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡೆ. ಸೊ ಈ ಥರ ಚಂದ ಮಿಕ್ಸ್ ಮಾಡಿ ಒಂದು ಹಾಫ್ ಆನ್ ಅವರಿಂದ 1 ಅವರ್ ಇಡಬೇಕು. ಸೊ ನೆಕ್ಸ್ಟ್ ನಾವು ರೈಸ್ ಒಂದು ಹಾಫ್ ಆನ್ ಅವರ್ ನೀರಲ್ಲಿ ನೆನೆಸಿಡಬೇಕು. ನಾನು 3 ಲೋಟ ರೈಸ್ ತಗೊಳ್ತೇನೆ. 3 ಲೋಟ ರೈಸನ್ನು ಚೆಂದ ಮಾಡಿ ತೊಳೆದು ಒಂದು ಅರ್ಧ ಗಂಟೆ ನೀವು ಅದನ್ನು ನೆನೆಸಿಡಬೇಕು. ಆವಾಗ ನಿಮಗೆ ಅದು ದಮ್ ಬಿರಿಯಾನಿ ಅಲ್ಲ, ಒಳ್ಳೆ ನಿಮಗೆ ಇದು ಅನ್ನ ಹರಳ್ತದೆ, ಇಲ್ಲದಿದ್ದರೆ ಅದು ಸ್ವಲ್ಪ ಗಟ್ಟಿ ಗಟ್ಟಿ ಇರ್ತದೆ. ಸೊ ಇದನ್ನೊಂದು ಅರ್ಧ ಗಂಟೆ ಇಡುವ. ನೆಕ್ಸ್ಟ್ ನಾವು ಈರುಳ್ಳಿ ಕಟ್ ಮಾಡ್ಕೊಳ್ಬೇಕು. ಒಂದು 6ರಿಂದ 7 ಈರುಳ್ಳಿ. ನಿಮಗೆ ಅದೇ ಹೇಳಿದಲ್ಲ, ಮಸಾಲದ ಮೇಲೆ ಡಿಪೆಂಡ್. ಸೊ ಮತ್ತು ಬಿರಿಯಾನಿ ಮಾಡಲಿಕ್ಕೆ ನಿಮಗೆ ಯಾವುದು ಪಾತ್ರೆ ಬೇಕು ಆ ಪಾತ್ರೆಗೆ ಸ್ವಲ್ಪ ತುಪ್ಪ ಹಾಕಿ ನೀವೆಂತ ಕಟ್ ಮಾಡಿ ಇಟ್ಕೊಂಡಿರ್ತೀರ ಈರುಳ್ಳಿಯನ್ನು ಅದನ್ನು ಒಳ್ಳೆ ಫ್ರೈ ಮಾಡ್ಕೊಳ್ಳಿ. ಅಂದರೆ ಒಂದು ಗೋಲ್ಡನ್ ಬ್ರೌನ್ ಆಗೋ ತನಕ. ಕೆಲವರು ತುಂಬ ಫ್ರೈ ಮಾಡ್ತಾರೆ, ನಾನು ಅಷ್ಟು ಫ್ರೈ ಮಾಡಲಿಕ್ಕೆ ಹೋಗಲಿಲ್ಲ. ನಿಮಗೆ ಬೇಕಾದರೆ ನೀವು ಮಾಡ್ಕೊಳ್ಬೋದು. ತುಂಬ ಆಯಿಲಲ್ಲಿ ಫ್ರೈ ಮಾಡ್ತಾರಲ್ಲ, ಡೀಪ್ ಫ್ರೈ ಥರ, ಸೊ ಹಾಗೆ ಮಾಡ್ಕೊಳ್ಬೋದು. ನಾನು ಅಷ್ಟು ಮಾಡಲಿಲ್ಲ, ನಾನು ಸ್ವಲ್ಪ ಫ್ರೈ ಮಾಡಿಕೊಂಡೆ. ಅದು ತಿನ್ನುವಾಗ ಒಳ್ಳೆ ಆಗ್ತದೆ, ಸ್ವಲ್ಪ ಆನಿಯನ್ ಟೇಸ್ಟ್. ಸೊ ಇದನ್ನು ಒಳ್ಳೆ ಫ್ರೈ ಮಾಡಿದ್ಮೇಲೆ ಸೈಡಿಗೆ ತೆಗೆದಿಟ್ಕೊಳ್ಳಿ. ಅದೇ ಪ್ಯಾನಿಗೆ ಪುನಃ ಸ್ವಲ್ಪ ತುಪ್ಪ ಹಾಕಿ ನಾನು ಆಯಿಲ್ ಯೂಸ್ ಮಾಡೋದಿಲ್ಲ, ನಾನು ತುಪ್ಪವೇ ಯೂಸ್ ಮಾಡೋದು. ಮತ್ತು ಪುಲಾವ್ದು ಎಲೆ ಉಂಟಲ್ಲ ಅದನ್ನು, ಮತ್ತು ಸ್ವಲ್ಪ ಗರಂ ಮಸಾಲಾಸ್ ಆ್ಯಡ್ ಮಾಡ್ಕೊಳ್ಳಿ ನಿಮಗೆ ಬೇಕಾದರೆ. ಕೆಲವರಿಗೆ ಪೆಪ್ಪರೆಲ್ಲ ತಿನ್ನುವಾಗ ಸಿಗ್ತದಲ್ಲ, ಸೊ ಅದಕ್ಕೋಸ್ಕರ ಆ್ಯಡ್ ಮಾಡೋದಿಲ್ಲ, ನಾನು ಆ್ಯಡ್ ಮಾಡಿದೆ. ಮತ್ತು ಈರುಳ್ಳಿ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಈರುಳ್ಳಿಯನ್ನು ಒಳ್ಳೆ ಫ್ರೈ ಮಾಡಿ ಆದಮೇಲೆ ನೀವೆಂತ ರೆಡಿ ಮಾಡಿ ಇಟ್ಟಿರ್ತೀರ ಮಸಾಲ, ಅದನ್ನು ನೀವು ಆ್ಯಡ್ ಮಾಡಿ ನೋಡಿ. ಒಂದು ಅರ್ಧ ಗಂಟೆ ಇಟ್ಟರೆ ಮಸಾಲ ಒಳ್ಳೆ ಉಪ್ಪು ಖಾರ ಮಸಾಲ ಎಲ್ಲ ಚಂದ ಎಳ್ಕೊಂಡಿರ್ತದೆ. ಸೊ ಈ ಥರ ಇರ್ತದೆ. ಸೊ ಇದನ್ನು ಹಾಕಿ ನೀವೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಬೋದು ಬೇಕಾದರೆ, ಇಲ್ಲದಿದ್ದರೆ ಅಗತ್ಯ ಇಲ್ಲದಿದ್ರೆ ಚೂರೇ ಚೂರು. ಮತ್ತು ಅದನ್ನು ಬೇಯಲಿಕ್ಕೆ ಬಿಡಬೇಕು ನೀವು, ಒಳ್ಳೆ ಫ್ರೈ ಆಗಲಿಕ್ಕೆ. ಅದರದ್ದು ಸ್ವಲ್ಪ ನೀರು ಬಿಡ್ತದೆ. ಅಷ್ಟರ ತನಕ ಒಂದು 10 ಟು 15 ಮಿನಿಟ್ಸ್ ಒಳ್ಳೆ ಫ್ರೈ ಆಗಲಿಕ್ಕೆ ಬಿಡಿ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಸ್ ಹಾಕುವಾಗ ಸ್ವಲ್ಪ ಲೇಟ್ ಆಗ್ತದೆ. ನೆಕ್ಸ್ಟ್ ನಾವು ರೈಸ್ ರೆಡಿ ಮಾಡುವ, ಯಾಕಂದರೆ ಆ ಸೈಡ್ ಚಿಕನ್ ಬೇಯ್ತಾ ಉಂಟಲ್ಲ, ಈ ಸೈಡಲ್ಲಿ ನಾವು ರೈಸ್ ರೆಡಿ ಮಾಡುವ. ಸೊ ನಾನು 3 ಲೋಟಕ್ಕೆ 1.5 ಗ್ಲಾಸ್ ಥರ 5 ಗ್ಲಾಸ್ ನೀರು ಹಾಕಿದ್ದೇನೆ, 5 ಗ್ಲಾಸಸ್. ಸೊ ಅದಕ್ಕೆ ಸ್ವಲ್ಪ ಸೋಂಪು ಹಾಕಿ, ಸೋಂಪು ನಿಮಗೆ ತುಂಬ ಒಳ್ಳೆ ಫ್ಲೇವರ್ ಕೊಡ್ತದೆ. ಮತ್ತು ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೊಳ್ಳಿ, ಯಾಕಂದರೆ ಅನ್ನ ಅಂಟಬಾರ್ದಲ್ಲ, ಸೊ ಅದಕ್ಕೋಸ್ಕರ. ಮತ್ತು ಮೇಯ್ನ್ ಇದಕ್ಕೆ ಅಂತ ಹೇಳಿದರೆ ಲಿಂಬು, because ನಿಮಗೆ ಲಿಂಬು ಹೇಗೆ ಅಂದರೆ ರೈಸ್ ನಿಮಗೆ ಸ್ವಲ್ಪ ಸಹ ಅಂಟುವುದಿಲ್ಲ, ಚಂದ ರೈಸ್ ನಿಮಗೆ ಬರ್ತದೆ. ಇದಾದಮೇಲೆ ಸ್ವಲ್ಪ ಕುದೀಲಿಕ್ಕೆ ಬಿಡಬೇಕು. ಬಿಸಿ ಆದಮೇಲೆ ನಾವು ರೈಸ್ ಆ್ಯಡ್ ಮಾಡಿಕೊಳ್ಬೇಕು. ಈಗ ನಾನು 3 ಲೋಟ ನೆನೆಸಿಟ್ಟ ರೈಸ್ ಇದು. ಸೊ ಅದನ್ನು ನಾನು ಹಾಕ್ತಾ ಇದ್ದೇನೆ ಈಗ. ನೀವು ಬೇಕಾದ್ರೆ ಕುದಿಯುವಾಗ ಹಾಕ್ಬೋದು, ಬಟ್ ನಾನು ಬಿಸಿ ಆಯಿತು ನೀರು, ಸೊ ಹಾಗೆ ಆ್ಯಡ್ ಮಾಡ್ತಾ ಇದ್ದೇನೆ. 3 ಲೋಟ ಅಕ್ಕಿಗೆ 5 ಲೋಟ ನೀರು ಹಾಕಿದ್ದೇನೆ ನಾನು. ನೀವು ಯಾವ ಲೋಟದಲ್ಲಿ ಅಕ್ಕಿ ಹಾಕ್ತೀರಾ ಅದೇ ಲೋಟದಲ್ಲಿ ಹಾಕಿ, 1.5 ಥರ, ಆವಾಗ ನಿಮಗೆ ಕರೆಕ್ಟ್ ಕ್ವಾಂಟಿಟಿ ಬರ್ತದೆ. ಮತ್ತು ಇದನ್ನು ಖಾಲಿ ನಿಮಗೆ ಒಂದು 80% ಅಷ್ಟೇ ಬೇಯಿಸಬೇಕು, ಜಾಸ್ತಿ ಬೇಯಿಸಲಿಕ್ಕೆ ಹೋಗಬೇಡಿ. ಯಾಕಂದರೆ ನಮಗೆ ಅಲ್ಲಿ ದಮ್ ಬಿರಿಯಾನಿ ಅಲ್ಲ, ಸೊ ನಮಗೆ ಸ್ವಲ್ಪ ಅದರಲ್ಲಿ ಬೇಯಿಸಲಿಕ್ಕೆ ಇರ್ತದೆ. ಸ್ವಲ್ಪ ರುಚಿಗೆ ಎಷ್ಟು ಉಪ್ಪು ಬೇಕಷ್ಟು ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ರೈಸ್ ನಿಮಗೆ ಚಪ್ಪೆ ಆಗ್ತದೆ. ಸೊ ಇನ್ನೊಂದು ಸೈಡ್ ನೋಡಿ ಚಿಕನ್ ಬೇಯ್ತಾ ಉಂಟು, ತುಂಬ ಚಂದ ಸ್ಮೆಲ್ ಬರ್ತಾ ಉಂಟು, ಚಂದ ಇದೆ. ಸೊ ನಿಮ್ಗೆ ಏನಾದರೂ ಈ ಟೈಮಲ್ಲಿ ಉಪ್ಪು ಆ್ಯಡ್ ಮಾಡಬೇಕು ಅಂತ ಫೀಲ್ ಆದರೆ ಸೊ ನೀವು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ, ಯಾಕಂದರೆ ನೀವು ಮಸಾಲದಲ್ಲಿ ಕರೆಕ್ಟ್ ಆ್ಯಡ್ ಮಾಡದಿದ್ದರೆ ಇಲ್ಲಿ ಸ್ವಲ್ಪ ಚಿಕನ್ ಬೆಂದಿರ್ತದಲ್ಲ, ಸೊ ಇದು ಸ್ವಲ್ಪ ಚಪ್ಪೆ ಉಪ್ಪು ನಿಮಗೆ ಗೊತ್ತಾಗ್ತದೆ. ಸ್ವಲ್ಪ ಆ್ಯಡ್ ಮಾಡಿಕೊಂಡು ಒಂದು 5 ಮಿನಿಟ್ಸ್ ಬಿಡಿ. ನೋಡಿ ರೈಸ್ ಇಷ್ಟು 80% ಬೆಂದಿದೆ. ಸೊ ನಾವೀಗ ನೆಕ್ಸ್ಟ್ ಎಂತ ಮಾಡಬೇಕಂತ ಹೇಳಿದರೆ ಆ ರೈಸನ್ನು ಇದಕ್ಕೆ ಶಿಫ್ಟ್ ಮಾಡಲಿಕ್ಕೆ ಉಂಟು. ನೋಡಿ ಇದು ಕೂಡ ಒಳ್ಳೆ ಈಗ ಇದು ಈ ಥರ ಆಗಬೇಕು ನಿಮಗೆ ಬಿರಿಯಾನಿಗೆ. ಈಗ ಆದಮೇಲೆ ಸೊ ಫಸ್ಟಿಗೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪು ಹಾಕಿ ಆದಮೇಲೆ ಈಗ ನಾನು ಸ್ವಲ್ಪ ರೈಸ್ ಆ್ಯಡ್ ಮಾಡ್ತಾ ಇದ್ದೇನೆ. ಇದು ಹೇಗೆ ಹೇಳಿದರೆ ಸ್ವಲ್ಪ ರೈಸ್ ಆ್ಯಡ್ ಮಾಡಿ ಆದಮೇಲೆ ಅದರ ಮೇಲೆ ನಾವು ಆವಾಗ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಈರುಳ್ಳಿ, ಅದನ್ನು ಹಾಕಿ ನೆಕ್ಸ್ಟ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಪುದೀನ ಆ್ಯಡ್ ಮಾಡಿ ಪುನಃ ಅದರ ಮೇಲೆ ಇನ್ನೊಂದು ಟ್ರಿಪ್ ರೈಸ್ ಹಾಕಿ ಆ ಥರ ಒಂದು 3 ಲೇಯರ್ ಮಾಡ್ಕೊಳ್ಳಿ. ನಿಮಗೆ ಹೇಗೆ ಜನ ಇದ್ದಾರೆ ಅದರ ಮೇಲೆ ಡಿಪೆಂಡ್ ಮನೆಯಲ್ಲಿ. ಬೇಕಾದರೆ ನಡು ನಡುವಲ್ಲಿ ತುಪ್ಪ ಮತ್ತು ಫುಡ್ ಕಲರ್ ಆ್ಯಡ್ ಮಾಡ್ಬೋದು. ನಾನು ಆ್ಯಡ್ ಮಾಡಲಿಲ್ಲ ಫುಡ್ ಕಲರನ್ನು. ನಿಮಗೆ ಬೇಕಾದರೆ ನೀವು ಆ್ಯಡ್ ಮಾಡ್ಕೊಳ್ಬೋದು. ಬಟ್ ಇದು ಮಾಡುವಾಗ ಗ್ಯಾಸ್ ಆಫ್ ಇರಲಿ, ನೆನಪಿರಲಿ, ಗ್ಯಾಸ್ ಆಫ್ ಇಟ್ಟು ಇದನ್ನು ಮಾಡಿ. ನೆಕ್ಸ್ಟ್ ಒಂದು ತವ ತಗೊಳ್ಳಿ, ತವವನ್ನು ಬಿಸಿಗೆ ಇಡಿ. ಅದು ಬಿಸಿ ಆದಮೇಲೆ ನೀವೆಂತ ರೆಡಿ ಮಾಡಿ ಇಟ್ಕೊಂಡಿರ್ತೀರ ರೈಸ್, ಅದನ್ನು ಇದರ ಮೇಲೆ ಇಟ್ಟು ಒಂದು ಪಾತ್ರೆಯಲ್ಲಿ ನೀರು ತುಂಬಿಸಿ, ಭಾರ ಇರಬೇಕು ಅದು, ಯಾಕಂದರೆ ಅದರಲ್ಲಿ ಗಾಳಿ ಹೋಗಬಾರ್ದು. ಕೆಲವರು ಚಪಾತಿದು ಹಿಟ್ಟೆಲ್ಲ ಯೂಸ್ ಮಾಡ್ತಾರೆ, ಬಟ್ ನನಗೆ ಈ ಪಾತ್ರೆಗೆ ಏನು ಬೇಡ. ಸೊ ಇದನ್ನೊಂದು 20 ಮಿನಿಟ್ಸ್ ಮೀಡಿಯಮ್ ಫ್ಲೇಮಲ್ಲಿ ನೀವು ರೆಡಿ ಮಾಡಿದರೆ ಸೊ ಬಿರಿಯಾನಿ ರೆಡಿ ಆಗ್ತದೆ. ನೋಡಿ ಇಷ್ಟು ಚಂದ ಬಂದಿದೆ, ಟೇಸ್ಟ್ ಕೂಡ ಅಷ್ಟೇ ಚಂದ ಇತ್ತು. ಸೊ ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ. Thank you.